ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನಕ್ಕೆ ಸ್ವಾಗತ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ. ಆ ಮಾತಿನಲ್ಲಿ ರಾಮಾಯಣದ ಕಥನದ ಪ್ರಸ್ತಾಪವೂ ಇರಲಿ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಆರಂಭಿಸ್ತಾ ಇದ್ದೇನೆ. ಕಳೆದ ಸಂಚಿಕೆಯಲ್ಲಿ ಬ್ರಹ್ಮನ ಆಣತಿಯಂತೆ ದೇವತೆಗಳು ಭೂಮಿಯ ಮೇಲೆ ಪ್ರಾಣಿ ವಿಶೇಷಗಳನ್ನು ಸೃಷ್ಟಿ ಮಾಡಿ ಆಗಿದೆ. ಏನಿದು ಪ್ರೀ ಪ್ಲ್ಯಾಂಡ್ ಆಗಿ, ಅಂದರೆ ಮುಂದೆ ಹುಟ್ಟಲಿರುವಂತಹ ರಾಮನಿಗೆ, ವಿಷ್ಣುವಿನ ಅವತಾರಿಯಾಗಿರುವಂತಹ ರಾಮನಿಗೆ ಸಹಾಯ ಮಾಡೋದಕ್ಕೋಸ್ಕರ ಈ ಬೇರೆ ಬೇರೆ ಪ್ರಾಣಿ ವಿಶೇಷಗಳನ್ನು ಸೃಷ್ಟಿ ಮಾಡಿ ಆಗಿದೆ. ಸಂಖ್ಯೆ ಎಷ್ಟರಲ್ಲಿದೆ? 100 ಲಕ್ಷ ಸಂಖ್ಯೆಯಲ್ಲಿ ಆ ಪ್ರಾಣಿ ವಿಶೇಷಗಳು ಈಗ ಇಡೀ ಭೂಮಿಯನ್ನು ಆವರಿಸಿಕೊಂಡು ಇದ್ದಾವೆ. ಈ ಕಡೆಯಿಂದ ದಶರಥ ಪುತ್ರಕಾಮೇಷ್ಟಿ ಯಾಗವನ್ನು ಮುಗಿಸಿದ್ದಾನೆ. ಮುಗಿದು ಈಗಾಗಲೇ ಒಂದು ವರ್ಷ ಕಳೆದಿದೆ. ಪುತ್ರರ ಆಗಮನದ ನಿರೀಕ್ಷೆಯಲ್ಲಿ ಇದ್ದಾನೆ. ಈಗೇನಾಗುತ್ತೆ, ಇವತ್ತಿನ ಕಥೆಯನ್ನು ನೋಡ್ತಾ ಹೋಗೋಣಂತೆ. ಚೈತ್ರ ಶುದ್ಧ ನವಮಿಯ ದಿನ ಪುನರ್ವಸು ನಕ್ಷತ್ರದಲ್ಲಿ ಇಕ್ಷ್ವಾಕುಕುಲ ವರ್ಧನನಾದಂತಹ, ಮಹಾಭಾಗನಾದಂತಹ, ಸರ್ವ ಲಕ್ಷಣ ಸಂಪನ್ನನಾಗಿರುವಂತಹ, ವಿಷ್ಣುವಿನ ಅಂಶದಿಂದ ಕೂಡಿರುವಂತಹ, ಅತ್ಯಂತ ಶ್ರೇಷ್ಠನಾಗಿರುವಂತಹ ಆ ಶ್ರೀರಾಮಚಂದ್ರನನ್ನ ಕೌಸಲ್ಯಾದೇವಿ ಪ್ರಸವಿಸ್ತಾಳೆ. ಎಷ್ಟು ಪುಣ್ಯವಂತೆ ಇರಬಹುದಲ್ವಾ ಕೌಸಲ್ಯಾದೇವಿ ಅಂತ ಅನಿಸುತ್ತೆ. ಶ್ರೀರಾಮಚಂದ್ರನ ಜನನ ಆಗತ್ತೆ. ಇದಾದ ಮೇಲೆ ಕೈಕೇಯಿ ಭರತ, ಆತನೂ ಕೂಡ ಸರ್ವಗುಣ ಸಂಪನ್ನ, ಸತ್ಯ ನಿಷ್ಠ ಆತ ಕೂಡ. ಭರತನನ್ನ ಕೈಕೇಯಿ ಪ್ರಸವಿಸ್ತಾಳೆ. ವಿಷ್ಣುವಿನ ನಾಲ್ಕನೇ ಒಂದು ಅಂಶದಿಂದ ಹುಟ್ಟಿದವನು ಭರತ. ಸರ್ವಾಸ್ತ್ರ ನಿಪುಣರಾಗಿರುವಂತಹ, ವೀರರಾಗಿರುವಂತಹ ಲಕ್ಷ್ಮಣ ಮತ್ತು ಶತ್ರುಘ್ನರನ್ನ ಸುಮಿತ್ರಾದೇವಿ ಪ್ರಸವಿಸ್ತಾಳೆ. ಇವರೆಲ್ಲರೂ ಕೂಡ, ಯಾರು ರಾಮ, ಭರತ, ಲಕ್ಷ್ಮಣ, ಶತ್ರುಘ್ನ, ಇವರೆಲ್ಲರೂ ಕೂಡ ಅತ್ಯಂತ ತೇಜೋಮಯರಾಗಿದ್ರಂತೆ, ಕಾಂತಿಯಿಂದ ಬೆಳಗ್ತಾ ಇದ್ರಂತೆ. ಹಾಗೆ ಸರ್ವ ಗುಣ ಸಂಪನ್ನರೂ ಆಗಿದ್ರು, ಅಷ್ಟೇ ರೂಪವಂತರೂ ಕೂಡ ಆಗಿದ್ರು, ಧರ್ಮಾತ್ಮರೂ ಕೂಡ. ಇಂತಹ ಮಕ್ಕಳನ್ನು ಪಡೆದ ಇಡೀ ಪ್ರಪಂಚವೇ, ಬರೇ ಅಯೋಧ್ಯೆಯನ್ನು ದಶರಥ ಏನು, ಇಡೀ ಪ್ರಪಂಚವೇ ಹರ್ಷದಿಂದ ಖುಷಿಯಿಂದ ಕುಣಿಯುತ್ತೆ. ಇಲ್ಲಿ ಮಕ್ಕಳು ಹುಟ್ಟಿದ ಕೂಡಲೇ ಗಂಧರ್ವರು ಹಾಡುಗಳನ್ನು ಹಾಡೋಕ್ಕೆ ಶುರು ಮಾಡ್ತಾರೆ, ಅಪ್ಸರೆಯರು ನರ್ತನ ಮಾಡೋಕ್ಕೆ ಶುರು ಮಾಡ್ತಾರೆ, ಪುಷ್ಪವೃಷ್ಟಿಯಾಗುತ್ತೆ. ಯಾಕೆ ಹೇಳಿ? ಸ್ವತಃ ವಿಷ್ಣುವೇ ಅಲ್ವೇ ಹುಟ್ಟಿದವನು. ಶ್ರೀರಾಮನ ಜನನವಾಯಿತು ಅಂದ ಕೂಡಲೇ ಇಡೀ ಅಯೋಧ್ಯ ಪಟ್ಟಣವೇ ಖುಷಿಯಿಂದ ಕುಣಿಯೋಕೆ ಶುರು ಮಾಡುತ್ತೆ. ಇಡೀ ಬೀದಿ ಬೀದಿಗಳನ್ನು ಅಲಂಕಾರ ಮಾಡ್ತಾರೆ. ಎಲ್ಲರೂ ಒಂದು ಉತ್ಸವದ ರೀತಿಯಲ್ಲಿ ದಶರಥನಿಗೆ ಮಕ್ಕಳು ಹುಟ್ಟಿದ್ದನ್ನು ಸಂಭ್ರಮಿಸ್ತಾರೆ. ಪುತ್ರೋತ್ಸವದ ಸಂದರ್ಭದಲ್ಲಿ ದಶರಥ ಒಂದಷ್ಟು ಬಹುಮಾನವನ್ನು ವಿತರಣೆ ಮಾಡ್ತಾನೆ, ಧನವನ್ನು ಹಂಚುತ್ತಾನೆ, ಹಾಗೆ ಗೋವುಗಳನ್ನು ಸಾವಿರಾರು ಸಂಖ್ಯೆಯಲ್ಲಿ ಗೋವುಗಳನ್ನು ದಾನ ಮಾಡ್ತಾನೆ. ಹಾಗೆ 11ನೇ ದಿನ ಕಳೀತಾ ಇದ್ದ ಹಾಗೆ ಮಕ್ಕಳಿಗೆ ನಾಮಕರಣ ಆಗುತ್ತೆ. ನಾಮಕರಣ ಮಾಡೋದು ಯಾರು ಅಂತಂದರೆ ವಸಿಷ್ಠರು, ಕುಲಗುರುವಾಗಿರುವಂತಹ ವಸಿಷ್ಠರು ಕೌಸಲ್ಯಾದೇವಿಯ ಮಗನಿಗೆ ರಾಮ ಅಂತಲೂ, ಹಾಗೆ ಕೈಕೇಯ ಮಗನಿಗೆ ಭರತ ಅಂತಲೂ, ಹಾಗೆ ಸುಮಿತ್ರೆಯ ಮಕ್ಕಳಿಗೆ ಲಕ್ಷ್ಮಣ, ಶತ್ರುಘ್ನ ಅಂತಲೂ ಹೆಸರನ್ನ ಇಡ್ತಾರೆ. ಇಷ್ಟ ಆದ ನಂತರ ಮಕ್ಕಳು ಬೆಳೀತಾ ಹೋಗ್ತಾರೆ. ಕಾಲಾನುಕ್ರಮದಲ್ಲಿ ದಶರಥ ಅನ್ನಪ್ರಾಶನ, ಚೌಲ, ಉಪನಯನಾದಿ ಇಂತಹ ಸಂಸ್ಕಾರಗಳನ್ನೆಲ್ಲ ವಸಿಷ್ಠರ ಮೂಲಕ ಮಾಡಿಸ್ತಾ ಹೋಗ್ತಾನೆ. ಹಾಗೆ ದಶರಥನಿಗೆ ಶ್ರೀರಾಮಚಂದ್ರ ಅಂತಂದರೆ ಬಹಳ ಪ್ರೀತಿ, ಅಚ್ಚುಮೆಚ್ಚಿನ ಜ್ಯೇಷ್ಠ ಪುತ್ರ ಆತ. ಕೇವಲ ದಶರಥನಿಗೆ ಮಾತ್ರ ಅಲ್ಲ, ಸಕಲ ಪ್ರಾಣಿಗಳಿಗೂ ಕೂಡ ಈ ರಾಮ ಅಂತಂದರೆ ಬಹಳ ಇಷ್ಟ ಆಗಿತ್ತಂತೆ. ನಾಲ್ಕು ಜನರು ಕೂಡ ಅತ್ಯಂತ ಗುಣಸಂಪನ್ನರು ಅನ್ನೋದನ್ನು ನಾನು ಹೇಳಿದೆ. ಜೊತೆಗೆ ಅವರು ಮಹಾಜ್ಞಾನಿಗಳು ಕೂಡ, ಎಲ್ಲ ವೇದ ವೇದಾಂಗಗಳನ್ನು ಬಲ್ಲವರಾಗಿದ್ದರು ಅವರು. ಹಾಗೆ ಎಲ್ಲ ಧನುರ್ವಿದ್ಯೆಯ ಸಕಲ ವಿಚಾರಗಳನ್ನು ಕೂಡ ತಿಳಿದವರಾಗಿದ್ದರು. ಇವರೆಲ್ಲರಿಗೂ ಕೂಡ ಕ್ಷತ್ರಿಯರಿಗೆ ಇರಬೇಕಾದ ಸರ್ವ ಗುಣಗಳಿಂದ ಪರಿಪೂರ್ಣರಾಗಿದ್ದರು. ಜೊತೆಗೆ ತತ್ವಜ್ಞಾನವನ್ನು ಅರಿತವರಾಗಿದ್ದರು. ಈ ನಾಲ್ಕು ಜನರಲ್ಲೂ ಶ್ರೀರಾಮಚಂದ್ರ ಒಂದು ಕೈ ಮೇಲೆ ಅನ್ನುವ ರೀತಿಯಲ್ಲಿ ಇದ್ದವನು. ಆತ ಮಹಾನ್ ತೇಜಸ್ವಿ, ಜೊತೆಗೆ ಆನೆಗಳ ಮೇಲೆ ಸವಾರಿ ಮಾಡೋದ್ರಲ್ಲಿ ಹಾಗೆ ರಥಾರೋಹಣದಲ್ಲಿ ಬಹಳ ಪರಿಪಕ್ವನಾಗಿದ್ದಂತೆ. ಜೊತೆಗೆ ಗಜಶಾಸ್ತ್ರ, ಅಶ್ವಶಾಸ್ತ್ರ ಹಾಗೆ ರಥಶಾಸ್ತ್ರ ಇದು ಮೂರರಲ್ಲೂ ಕೂಡ ಅತ್ಯಂತ ನಿಪುಣನಾಗಿದ್ದವನು. ಧನುರ್ವೇದದಲ್ಲಿ ನಿಸ್ಸೀಮನಾಗಿದ್ದಂತಹ ಶ್ರೀರಾಮಚಂದ್ರ. ರಾಮ ತನ್ನ ತಂದೆ ಹಾಗೆ ಗುರು ಹಿರಿಯರ ಸೇವೆಯಲ್ಲಿ ಸದಾಕಾಲ ನಿರತನಾಗಿರ್ತಾ ಇದ್ದವನು. ರಾಮನ ಜೊತೆಗೆ ಯಾವಾಗಲೂ ಇರುವಂತಹ ಜೀವ ಅಂತಂದರೆ ನಮಗೆಲ್ರಿಗೂ ಗೊತ್ತು, ಲಕ್ಷ್ಮಣ. ಅಣ್ಣ ತಮ್ಮ ಇದ್ದರೆ ರಾಮ ಲಕ್ಷ್ಮಣರ ಥರ ಇರಬೇಕು ಅನ್ನುವಂಥದ್ದು ಸಾಮಾನ್ಯ ಅನ್ನುವಂತಹ ಮಾತಾಗಿದೆ. ಯಾಕೆ ಹಾಗೆ ಹೇಳ್ತಾರೆ ಅಂದರೆ ಅವರು ಹಾಗಿದ್ರು, ಅದರ ವಿವರಣೆ ಬಹಳ ಸೊಗಸಾಗಿ ಬರುತ್ತೆ. ರಾಮ ಎಲ್ಲಿರ್ತಾನೋ ಅಲ್ಲಿ ಲಕ್ಷ್ಮಣ ಜೊತೆ ಜೊತೆಗೇ ಇದ್ದಂತೆ. ಹೇಗಿದ್ದ ಅಂತಂದರೆ ರಾಮ ತನ್ನ ಪ್ರಾಣವೇ ಹೊರಗಡೆ ಓಡಾಡ್ತಾ ಇದೆಯೇನೋ ಅಂತ ಲಕ್ಷ್ಮಣನನ್ನು ಭಾವಿಸ್ತಾ ಇದ್ದಂತೆ. ತನ್ನದೇ ಇನ್ನೊಂದು ಪ್ರಾಣ ಲಕ್ಷ್ಮಣ ಅನ್ನುವ ರೀತಿಯಲ್ಲಿ ರಾಮ ಲಕ್ಷ್ಮಣರು ಇದ್ದರು. ರಾಮನಿಗೆ ಲಕ್ಷ್ಮಣ ಅಂತಂದರೆ ಅಷ್ಟು ಪ್ರೀತಿ. ಜೊತೆಗೆ ಮಲಗಿಲ್ಲ ಅಂತಂದರೆ ರಾಮನಿಗೆ ನಿದ್ರೆಯೇ ಬರ್ತಿರ್ಲಿಲ್ವಂತೆ. ಹಾಗೆ ಜೊತೆಗೆ ಕೂತಿಲ್ಲ, ಊಟದ ಜೊತೆಗೆ ಕೂತಿಲ್ಲ ಅಂತಂದರೆ ಮೃಷ್ಟಾನ್ನವಾದರೂ ಕೂಡ ಆತ ತಿಂತಾ ಇರಲಿಲ್ವಂತೆ. ಅಂತಹ ರಾಮ ಲಕ್ಷ್ಮಣರ ಜೋಡಿ ಅವರಿಬ್ಬರು ಹೇಗಿದ್ರು ಅನ್ನೋದಕ್ಕೆ ಒಂದು ಸಾಲು ಬರುತ್ತೆ. ರಾಮಸ್ಯ ದಕ್ಷಿಣೋ ಬಾಹುರ್ ನಿತ್ಯಂ ಪ್ರಾಣೋ ಬಹಿಶ್ಚರಃ ಅಂತ. ರಾಮನಿಗೆ ಲಕ್ಷ್ಮಣ ಬಲಗೈಯಂತಿದ್ದ, ಹೊರಗೆ ಓಡಾಡುವ ಪ್ರಾಣದಂತಿದ್ದ ಅಂತ. ಎಷ್ಟು ಸೊಗಸಾಗಿದೆ ಈ ವಿವರಣೆ. ರಾಮ ಧನುರ್ಧಾರಿಯಾಗಿ ಹೊರಗಡೆ ಹೊರಟ ಅಂತಂದರೆ ಲಕ್ಷ್ಮಣ ಸದಾಕಾಲ ಜೊತೆಗೇ ಇರ್ತಾ ಇದ್ದಂತೆ. ಅದೇ ರೀತಿ ಆ ಕಡೆ ಭರತ ಶತ್ರುಘ್ನರು, ಶತ್ರುಘ್ನ ಭರತನ ಜೊತೆಗೆ ಸದಾಕಾಲ ಇರೋದು. ಹೀಗೆ ಅತ್ಯಂತ ಸುಶಿಕ್ಷಿತರಾಗಿರುವಂತಹ, ಸಕಲ ಗುಣ ಪರಿಪೂರ್ಣರಾಗಿರುವಂತಹ ಈ ನಾಲ್ಕೂ ಜನರನ್ನು ಪಡೆದ ದಶರಥ ವೇದಗಳನ್ನು ಹೊಂದಿದ್ದ ಬ್ರಹ್ಮನಂತೆ ಆನಂದ ಭರಿತನಾಗಿದ್ದಂತೆ. ಹೀಗೆ ಜ್ಞಾನ ಸಂಪನ್ನರು ಸಕಲ ಗುಣ ಸಂಪನ್ನರೂ ಆಗಿರುವುದರ ಜೊತೆಗೆ ಅವರಿಗೆ ದೂರದೃಷ್ಟಿ ಇತ್ತು, ದೂರಾಲೋಚನೆಯನ್ನು ಮಾಡಿ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಶಕ್ತಿ ಇದ್ದವರು. ಅಂದರೆ ನಾಯಕತ್ವ ಗುಣ ಅಷ್ಟೇ ಚೆನ್ನಾಗಿತ್ತು, ನೀತಿಶಾಸ್ತ್ರ ಪಾರಂಗತರಾಗಿದ್ದರು. ಇಂತಹ ಮಕ್ಕಳನ್ನು ಪಡೆದ ದಶರಥ ಒಂದು ದಿವಸ ತನ್ನ ಸಭೆಯಲ್ಲಿ ಕೂತ್ಕೊಂಡು ವಸಿಷ್ಠರ ಜೊತೆಗೆ ಹಾಗೆ ಅಲ್ಲಿರುವ ಎಲ್ಲ ಮಂತ್ರಿಗಳ ಜೊತೆಗೆ ಅವರ ಮದುವೆಯ ವಿಚಾರವಾಗಿ ಚಿಂತನೆ ಮಾಡ್ತಾ ಇರುವಾಗ ವಿಶ್ವಾಮಿತ್ರರು, ಮುನಿಶ್ರೇಷ್ಠರಾಗಿರುವಂತಹ ವಿಶ್ವಾಮಿತ್ರರ ಆಗಮನ ಆಗತ್ತೆ. ವಿಶ್ವಾಮಿತ್ರರು ನಮಗೆಲ್ಲ ಗೊತ್ತಿರುವ ಹಾಗೆ ಅತ್ಯಂತ ಶ್ರೇಷ್ಠರಾಗಿರುವಂತಹ ತಪಸ್ವಿಗಳು. ಅವರದ್ದು ತಪೋಜನಿತವಾಗಿರುವಂತಹ ಪ್ರಕಾಶದಿಂದಲೇ ಅವರು ಬೆಳಗ್ತಾ ಇದ್ರಂತೆ. ಅವರನ್ನು ಅರ್ಘ್ಯ ಪಾದ್ಯಾದಿಗಳನ್ನು ಕೊಟ್ಟು ದಶರಥ ಸ್ವಾಗತಿಸಿ ನಮಸ್ಕಾರ ಮಾಡಿ ಎಲ್ಲ ಉಭಯ ಕುಶಲೋಪರಿ ಪ್ರಶ್ನೆಗಳೆಲ್ಲ ಮುಗಿಯುತ್ತೆ. ಮುಗಿದ ನಂತರ ದಶರಥನಿಗೆ ಬಹಳ ಖುಷಿಯಾಗುತ್ತೆ ವಿಶ್ವಾಮಿತ್ರರು ಬಂದಿರೋದು. ಮಹಾನ್ ತೇಜಸ್ವಿ ಋಷಿಗಳು ಅವರು. ಆತ ನಮಸ್ಕಾರ ಮಾಡಿ, ನೀವು ಬಂದಿರೋದು ನನಗೆ ಬಹಳ ಖುಷಿಯಾಯಿತು. ಕ್ಷಾಮ ಬರ ಬಂದಾಗ, ಬರದ ಹೊತ್ತಲ್ಲಿ ಮಳೆ ಬಂದಾಗ ಹೇಗೆ ಖುಷಿಯಾಗುತ್ತಲ್ಲ ಆ ರೀತಿ ನನಗೆ ಖುಷಿಯಾಯಿತು ಅಂತ ಹೇಳಿ ನಮಸ್ಕಾರ ಮಾಡ್ತಾನೆ. ನೀವು ರಾಜರ್ಷಿ ಎನ್ನುವಂತಹ ಅಭಿದಾನವನ್ನು ಪಡೆದಿರುವಂಥವರು, ನೀವು ಯಾಕಾಗಿ ಇಲ್ಲಿ ದಯಮಾಡಿದ್ದೀರಾ ಅನ್ನೋ ವಿಚಾರವನ್ನು ನನಗೆ ಹೇಳಿ. ನೀವು ಯಾವುದೇ ಕೆಲಸವನ್ನೇ ಹೇಳಿಬೇಕಂದ್ರೆ ನಾನು ಅದನ್ನು ಮಾಡೋದಕ್ಕೆ ಸಿದ್ಧನಿದ್ದೇನೆ. ಇದು ಅತ್ಯಂತ ಕ್ಲಿಷ್ಟ ಕಾರ್ಯ, ಈತನಿಗೆ ಮಾಡೋಕ್ಕೆ ಆಗುತ್ತೋ ಇಲ್ವೋ ಅಂತ ಖಂಡಿತ ಸಂಶಯ ಪಡಬೇಡಿ. ನೀವೇನೇ ಹೇಳಿ ಅದನ್ನು ನಡೆಸಿ ಕೊಡೋದಕ್ಕೆ ನಾನು ಸಿದ್ಧನಿದ್ದೇನೆ ಅನ್ನುವ ಮಾತನ್ನು ಈಗ ದಶರಥ ಆಡಿ ಆಗಿದೆ. ವಿಶ್ವಾಮಿತ್ರ ಏನು ಕೇಳ್ತಾನೆ ಇದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣಂತೆ. ಇವತ್ತಿನ ರಾಮಾಯಣ ಕಥನವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಏನು ಮಾಡಬೇಕು ಅಂತ ಗೊತ್ತಲ್ಲ, ಖಂಡಿತ ನಿಮ್ಮ ಸ್ನೇಹಿತರ ಜೊತೆಗೆ ಈ ರಾಮಾಯಣ ಕಥನವನ್ನು ನೋಡಿದ ಕೂಡಲೇ ಹಂಚಿಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್.